ವಿದ್ಯಾಕಾಶಿಯಲ್ಲಿ ಬಣ್ಣದ ಹಬ್ಬದ ರಂಗು ರಂಗೇರಿದೆ. ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಪರಸ್ಪರರ ಮೇಲೆ ಬಣ್ಣ ಎರಚಿ ಶುಭಾಶಯ ವಿನಿಮಯ ಮಾಡಿಕೊಂಡ್ರು. ಇತ್ತ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ಕೂಡ ಬಣ್ಣದಾಟವಾಡಿ ಗಮನ ಸೆಳೆದ್ರು. ಹೌದು, ಹೋಳಿ ಹುಣ್ಣಿಮೆ ಹಿನ್ನೆಲೆ ನೌಕರರೊಂದಿಗೆ ಧಾರವಾಡದ ಡಿಸಿ ಬಣ್ಣದಾಟವಾಡಿ ಸಂಭ್ರಮ ಪಟ್ರು. ನಗರದ ನೌಕರರ ಭವನದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ನೌಕರರಿಗೆ ಹಾಗೂ ನೌಕರರ ಮಕ್ಕಳಿಗೆ ಬಣ್ಣ ಹಚ್ಚಿ ಶುಭಾಶಯ ಹಂಚಿಕೊಂಡ್ರು. ಮಹಿಳಾ ನೌಕರರೊಂದಿಗೆ ಬಣ್ಣದಾಟವಾಡಿ ವಿಶೇಷ ರೀತಿಯಲ್ಲಿ ಸಂಭ್ರಮಿಸಿದ್ದು ಕಂಡುಬಂತು. Nine live news, Dharwad.